ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಯಾರಿಗೆ ಸಮಯದ ಕಿಮ್ಮತ್ತೆ ಗೊತ್ತಾಗಿಲ್ಲ ಅವನಿಗೆ ದೇವ್ರು ಸಿಗಲ್ಲ ನೋಡ್ರಿ, ಇದು ಪಕ್ಕ ಮಾತು. ಟೈಮ್ ಅಂದ್ರೆ ಏನು, ಇದ್ರ ಕಿಮ್ಮತ್ತೇನು? ನಮ್ದು ಯಾರ್ದು ಹಾದಿ ನೋಡಂಗಿಲ್ಲ ಅದು, ನಮ್ಗೆ ಯಾರಿಗೂ ಕೇಳಿ ತಿರ್ಗಂಗಿಲ್ಲ ಅದು. ಕಾಲಚಕ್ರದ ಅದು. ಕಾಲಚಕ್ರ ನಮ್ಮ ಅಧೀನ ಅಲ್ಲ, ಕಾಲ ಕಾಲ ಮಹಾಕಾಲ ಪರಮಾತ್ಮನ ಅಧೀನದ ಅದು. ನಿನಗೆ ಕೇಳಿ ತಿರುಗತಿತ್ತಂದ್ರೆ ಅದ್ರ ಗತಿನೇ ಉಳಿತಿದ್ದಿಲ್ಲ. ಅದಕ್ಕೆ ತಿರುಗಸವು ಪರಮಾತ್ಮ ಅದಾನ, ಪರಮಾತ್ಮನ ಅಧೀನದ ಕಾಲ. ಅದರ ಸಲುವಾಗಿ ನೀ ಏನು ಮಾಡಬೇಕು ಅಂದ್ರ ಸಮಯದ ಮಹತ್ವವನ್ನು ತಿಳ್ಕೊಂಡು ನೀ ಸಾಧನ ಮಾಡಿದಿ ಅಂದ್ರ ಭಗವಂತ ಸಿಗ್ತಾನ. ನಸ್ಕಿನಾಗ ಬ್ರಾಹ್ಮಿ ಮುಹೂರ್ತದ 3:30 ಗಂಟೆಯಿಂದ ಸತ್ವಗುಣ ಜಾಗೃತಿ ಇರ್ತದೆ, ಸತ್ವಗುಣ ಜಾಗೃತಿ ಇರ್ತದೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತ ಮುಗೀತಂದ್ರ ರಜೋಗುಣ ಚಾಲು ಆಗ್ತದೆ, ಆಮೇಲೆ ತಮೋಗುಣ ಚಾಲು ಆಗ್ತದೆ. ನಮ್ ಲೆಂಟಿ ಕರ್ಬಸಪ್ಪನವ್ರು ಅಂತಾರ, ಸತ್ವದಿ ತತ್ವದ ವಿಚಾರ ಮಾಡು. ಸತ್ವಗುಣ ಇದ್ದಾಗ ಸಾಧನ ಮಾಡು, ರಜೋಗುಣ ಇದ್ದಾಗ ಏನು ಸಾಧನ ಮಾಡ್ತಿ, ತಮೋಗುಣ ಇದ್ದಾಗ ಏನು ಸಾಧನ ಮಾಡ್ತಿ. ಅದರ ಸಲುವಾಗಿ ಕಾಲದ ಮಹತ್ವವನ್ನು ಅರಿತು ಪರಮಾತ್ಮನ ಭಜನೆ ಮಾಡ್ಬೇಕಂತ ತಿಳ್ಕೊಂಡು ದೇಶ ಕಾಲ ವಸ್ತುವಿನಿಂದ ಈಶನೊಲಿವನು ನೋಡು. ಆದ್ರ ಶ್ರಾವಣ, ಶಿವರಾತ್ರಿ, ಗ್ರಹಣ, ಸಂಕ್ರಮಣ ಇವು ಹಿಂಗಿರ್ತಾವ. ಇವು ಪರಿಪೂರ್ಣ ಸಮಯನೇ ಬಹಳ ಚಂದ ಇರ್ತಾವ. ಅದಕ್ಕೆ ಪರ್ವಕಾಲ ಅಂತ. ಇಡೀ 24 ತಾಸು ತ್ರಯೋದಶಿ ಏನದಲ್ಲ, ಇಡೀ 24 ತಾಸುಗಳವರೆಗೆ ಸತ್ವಗುಣನೇ ಜಾಗೃತಿ ಇರ್ತದ. ಇವತ್ತು ಬ್ಯಾರೆ ವಿಚಾರ ಮನುಷ್ಯನಾಗ ಏನು ಬರಂಗಿಲ್ಲ. ಎಂಥ ಮನುಷ್ಯನು ಅಂತಾನ, ಇವತ್ತು ಒಂದರ ದಿನ ಉಪವಾಸ ಮಾಡ್ತೀನಿ ರೀ. ಶಿವರಾತ್ರಿ ಉಪವಾಸದ ಬಗ್ಗೆ ಬಹಳ ಚಂದ ಹೇಳ್ಯಾರ ಶಾಸ್ತ್ರದೊಳಗೆ, ಬಹಳ ಚಂದ ಹೇಳ್ಯಾರ. ಶಿವಮಹಿಮಾ ಅಂಕದೊಳಗೆ ಯಾರೋ ಒಬ್ಬರು ಪುಣ್ಯಾತ್ಮರು ಬರ್ತಾರ. ಶಿವರಾತ್ರಿ ದಿವಸ ಉಪವಾಸ ಇದ್ರಿ ಅಂದ್ರೆ ಯಜ್ಞ ಮಾಡಿದ ಪುಣ್ಯ ಬರ್ತದೆ ನಿಮ್ಗೆ ಅಂತ ಹೇಳಿದಾರೆ. ಅಲ್ಲಿ ಪುರೋಹಿತ ಜೊರತ್ತಿಲ್ಲ, ಮಾಡೋ ಜೊರತ್ತಿಲ್ಲ, ಪುರುಷಾಯುಧಿಗಳ ಜೊರತ್ತಿಲ್ಲ, ಯಜಮಾನ ಜೊರತ್ತಿಲ್ಲ, ಏನು ಜೊರತ್ತಿಲ್ಲ. ಇವತ್ತು ಉಪವಾಸ ಇದ್ರೆ ಸಾಕು, ಮತ್ತೊಂದೇನು ಮಾಡೋ ಜೊರತ್ತಿಲ್ಲ. ಉಪವಾಸ ಇದ್ದು ಪರಮಾತ್ಮನಿಗೆ ನೆನೆಸ್ಕೊಂತ ಇರೋದು. ಮನಸ್ಸು ಬಹಳ ಪ್ರಸನ್ನ ಇರ್ತದೆ. ಸೂಕ್ಷ್ಮ ಸೂಕ್ಷ್ಮ ಅವಲೋಕನ ಮಾಡ್ಬೇಕು ಮನಸ್ಸಿಗೆ, ಆವಾಗ ಗೊತ್ತಾಯ್ತದೆ ಇವತ್ತೇನದ ಅಂತ. ದಿನ ಹೆಂಗಿತ್ತ ನನ್ನ ಮನಸ್ಸು, ಇವತ್ತು ಹೆಂಗಿತ್ತ ಅಂತ. ಬಹುಶಃ ಭಾಳ ಮಂದಿ ಅಂತಾರೆ ಏನಂತ, ಯಾಕ್ರಿ ಮತ್ತೆ ಇವತ್ತು ಉಪವಾಸ ಇದ್ದೀರಿ, ಏನಾರ ಮಾಡ್ಕೊಡಿ, ಇವತ್ತು ನನಗೆ ಹಸುನೇ ಆಗಿಲ್ಲ ನೋಡ್ರಿ. ನಿಮಗೆಲ್ಲ ಆಗಿರ್ಬೇಕು, ಅಥವಾ ಆದವ್ರದ್ದು ಯಾರ್ದಾರ ಕೇಳಿರ್ಬೇಕು. ದಿನ ಮುಂಜಾನೆ 8ಕ್ಕೆ ನಾಷ್ಟ ಕೇಳಮ್ಮ, ಹನ್ನೆರಡುವರೆ ಒಂದಕ್ಕೆ ಏನಾರ ಮಾಡಿರೇನಂತ ಕೇಳಾಮ, 4ರ ಸಮಯದೊಳಗೆ ಮತ್ತೇನಾರ ಕೇಳಾಮ, 7 ತನ ಆಗ್ಯದಲ್ಲ, ಏನೂ ಅನ್ಸಂಗಿಲ್ಲ. ಯಾಕೆ ಅನ್ಸಂಗಿಲ್ಲ ಅಂದ್ರೆ ಪಕ್ಕ ಗೊತ್ತದ ಅದಕ್ಕೆ. ಸಿದ್ಧಾರೂಢರು ಸೋಮ ಭೀಮಗ ಕರ್ಕೊಂಡು ಹೋಗ್ತಿರ್ತಾರೆ. ಅಪ್ಪನವರು ಗುರುಶೋಧಕ್ಕಾಗಿ ಹೋಗುವ ಸಮಯದೊಳಗ ಸೋಮ ಭೀಮ ಎರಡು ಗೆಳೆಯರು, ಅಪಾ ಸಿದ್ಧ ಎಲ್ಲಿಗೋ ಅಂದ್ರು. ನಾನು ಗುರುವನ್ನು ಹುಡುಕಾಕ್ ನಡೆದೀನಿ. ಈ ವಯಸ್ಸಿನಾಗ ಯಾಕೋ ಅದು ಅಲ್ಲೋ, ಮುಪ್ಪು ವಯಸ್ಸಿನಾಗ ಮಾಡ್ಬೇಕಂತ ಎಲ್ಲರೂ ಅಂತಾರ ಖರೆ, ಆ ಮಾತು ತಪ್ಪದ ಅಂದ್ರು ಸಿದ್ಧಾರೂಢಪ್ಪನ. ಕಣ್ಣು ಬರೋವ್ರಿಗೆ ಕಾಣಂಗಿಲ್ಲ, ಬಾಯಾಗ ಹಲ್ಲಿರಂಗಿಲ್ಲ, ಮಂತ್ರ ಅನ್ನಕ ಬರಂಗಿಲ್ಲ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿದು ಅನ್ಯರಿಗೆ ಹಂಗಾದಾಗ ನೀನು ಪರಮಾತ್ಮನ ಭಜನೆ ಮಾಡ್ತಿ. ಮುದುಕಾದ್ಮೇಲೆ ಮದಿ ಮಾಡ್ಕೊಂಡು ಸಂಸಾರ ಮಾಡ್ತಾ ಅಂದವ ಯಾಮರೆ ಹಣ ಏನು? ಹಂಗೆ ಹಂಗಾಯ್ತದ್ರಿ, ಅದು ಹಂಗೆ ಹಂಗಾಯ್ತದ. ಅಂದ್ಮೇಲೆ ಮುದುಕ ಆದ್ಮೇಲೆ ಪ್ರಪಂಚ ಮಾಡ್ಲಿಕ್ಕೆ ಬರಂಗಿಲ್ಲ ಅಂದ್ರೆ ಪರಮಾರ್ಥ ಹೆಂಗ್ ಮಾಡ್ಲಕ್ ಬರ್ತದ? ಕುಂತ್ರ ಮೊಳಕಾಲು ಹೊಡಿತಾವ, ನಿಂತ್ರ ಮೊಳಕಾಲು ಹೊಡಿತಾವ, ನಿಂದ್ರಲಕ್ಕೂ ಆಗಂಗಿಲ್ಲ, ಕುಂಡ್ರಲಕ್ಕೂ ಆಗಂಗಿಲ್ಲ, ಮಲಗಕ್ಕೂ ಆಗಂಗಿಲ್ಲ. ಸಾವಿರ ನಮ್ಮನ ಆ ಮುಪ್ಪಾವಸ್ಥೆಯೊಳಗ ಎಲ್ಲಾ ರೋಗಗಳು ಬಂದು ಶರೀರದೊಳಗ ತಮ್ಮ ಕಾರ್ಬಾರ ಮಾಡ್ಲಕ್ ಚಾಲು ಮಾಡ್ತಾವ. ಆ ಸಮಯದೊಳಗೆ ನೀ ಹೆಂಗಾರ ಅಂದ್ರೆ ಹೆಂಗಾಗ್ತದ? 25ನೇ ವರ್ಷದಾಗ ಹೆಂಗಿದ್ದೀರಿ, ಈಗ ಯಾಕಡೆ ಕಡೆ ಏನೇನಾಗ್ತದೋ, ಕೂಡಂದ್ರೆ ಕೂಡ್ಲಕ್ಕಾಗಲ್ಲ, ನಿಂದ್ರಂದ್ರೆ ನಿಂದ್ರಕ್ಕಾಗಲ್ಲ, Shiva Shiva ಅನ್ಬೇಕಂದ್ರೆ ಆಗಂಗಿಲ್ಲ, ಹರ ಹರ ಅನ್ಬೇಕಂದ್ರೆ ಆಗಂಗಿಲ್ಲ, ದೇವ್ರ ಗುಡಿಗೆ ಹೋಗ್ಬೇಕಂದ್ರೆ ಆಗಂಗಿಲ್ಲ, ಜಪ ಮಾಡ್ಬೇಕಂದ್ರೆ ಆಗಂಗಿಲ್ಲ. ಯಾವುದು ಶರೀರ ನಮ್ಮ ಆಧೀನ ಉಳಿಯಂಗಿಲ್ಲ, ನಾವು ಹೇಳಿದಂಗೆ ಶರೀರ ಕೇಳಂಗಿಲ್ಲ. ಯಾವಾಗ ಶರೀರ ನೀ ಹೇಳಿದ ಕೇಳಂಗಿಲ್ಲ, ಆ ಸಮಯದೊಳಗೆ ಸಾಧನೆ ಹೆಂಗ್ ಮಾಡ್ತೀನಿ? ಮಾಡ್ಬೇಕಂತ ನಿನ್ನ ಮನಸ್ಸಿದ್ರು ಶರೀರ ಕೇಳ್ಬೇಕಲ್ಲ, ಸಾಧನ ಮಾಡ್ಬೇಕು ಶರೀರದಿಂದ. ಶರೀರ ಸಾಥ್ ಕೊಡೋದು ಹೋದ್ರು ಅಂತೇವಲ್ಲ ನಾವು, ಏನ್ ಮಾಡ್ಬೇಕ್ರಿ, ನನ್ನೊಳಗೆ ಭೀ ಹಿರ್ಸು ಭಾಳದ ಮಾಡ್ಬೇಕಂತ ಶರೀರ ಸಾಥ್ ಕೊಡಲ್ಲ. ಯಾಕೆ ಸಾಥ್ ಕೊಡ್ತದ ನಿನಗ? ನೀ ಹಿರ್ಸ್ ಯಾವಾಗ ಮಾಡ್ಲತ್ತಿದಿ? ಸಿದ್ಧಾರೂಢರಂಗ, ಶಂಕರಾಚಾರ್ಯರಂಗ, ಜ್ಞಾನೇಶ್ವರಿ ಮಹಾರಾಜರಂಗ ಆವಾಗ ಹಿರ್ಸ್ ಮಾಡ್ಲಕ್ಕ ಏನಾಗಿತ್ತು ನಿನಗ? ಒಂದ್ ಕಾಲ ಮನ್ಯಾಗ, ಒಂದ್ ಕಾಲ ಕುಣ್ಯಾಗದ, ಈಗೇನು ಹಿರ್ಸ್ ಮಾಡ್ತೀನಿ? ಈಗ ಮಾಡವರ ಏನು, ನಿನ್ ಕೈದ ಆಗುದರ ಏನು? ಅದರ ಸಲುವಾಗಿ ಶಾಸ್ತ್ರ ಹೇಳ್ತದ, ಸಮಯದ ಮಹತ್ವವನ್ನು ತಿಳ್ಕೊನಿ.